ನಿಮ್ಮ ಬೆಳವಣಿಗೆ, ನೀವು ಮುಂದುವರಿಯೋದು ಇಷ್ಟ ಆಗದೆ ಇರೋರು ನಿಮ್ ಜೊತೆನೇ ಇರ್ತಾರೆ. ಸ್ನೇಹಿತರು ಅಂತ ನೀವು ಅಂದ್ಕೊಳ್ತೀರಾ, ಆದ್ರೆ ಅವರು ನಿಮ್ಮ ಬೆಳವಣಿಗೆ ಇಷ್ಟ ಆಗದೆ ನಿಮ್ಮ ವಿರುದ್ಧ ದೃಷ್ಟಿ ಮಾತ್ರ ಅಲ್ಲ, ಏನೇನ್ ಮಾಡೋಕ್ಕಾಗುತ್ತೋ ವಿರುದ್ಧ ಶಕ್ತಿಗಳನ್ನ ಪ್ರಚೋದನೆ ಮಾಡೋ ಮಟ್ಟಕ್ಕೆ ಇಳಿದಿದ್ದಾರೆ. ಅದರಿಂದನೇ ನಿಮ್ಗೆ ಇಷ್ಟರ ಮಟ್ಟಿಗೆ ನಷ್ಟ.
ಇದಕ್ಕೆ ಏನ್ ಮಾಡೋದು ಗುರುಗಳೇ? ಮೊದಲಿನ ಹಾಗೆ ಲಾಭ ಬರೋದಕ್ಕೆ, ಜೊತೆಗೆ ಸಂತೃಪ್ತಿಯಾಗಿರೋದಕ್ಕೆ?
ನೋಡಿ, ಚಿಂತೆ ಮಾಡಬೇಡಿ. ನಮ್ಮ ಗಜಮುಖ ದೃಷ್ಟಿ ಕವಚನ ತಗೊಂಡು ಅದರಲ್ಲಿರೋ ಆನೆ ಕಣ್ಣಿನ ರೂಪದಲ್ಲಿರುವಂಥ ಡಾಲರನ್ನ ಬಿಡದೆ ಉಪಯೋಗಿಸಿ. ನಿಮ್ನ ಭೇಟಿಯಾಗಿರೋ ಎದುರಾಳಿಗಳೇ ಆಗಿರ್ಲಿ, ಅವರ ಕೆಟ್ಟ ದೃಷ್ಟಿಗಳು, ಕೆಟ್ಟ ಉದ್ದೇಶಗಳು ಬದಲಾಗುತ್ತೆ. ಅಷ್ಟು ಮಾತ್ರ ಅಲ್ಲದೆ ಅದ್ರಲ್ಲಿ ಐದು ಪರಿಹಾರದ ಚೀಲ ಇದೆ. ಅದನ್ನ ನಿಮ್ಮ ಅಂಗಡಿಯಲ್ಲಿರೋ ಗಲ್ಲಾ ಪೆಟ್ಟಿಗೆಗೆ ಅಂಗಡಿ ಸುತ್ತಿ ನಾಲ್ಕು ಶುಕ್ರವಾರ ಅಮಾವಾಸ್ಯೆ ತಿಥಿಯಲ್ಲಿ ಬೆಂಕಿಗೆ ಹಾಕಿ ಸುಟ್ಬಿಡಿ. ಅದರಲ್ಲಿ ಜೊತೆಯಲ್ಲೇ ಒಂದು ವರಗಳ ನಿಧಿ ಇದೆ. ಅದನ್ನ ನಿಮ್ಮ ಅಂಗಡಿಯಲ್ಲಿರೋ ಬಾಗಿಲಿಗೆ ನೇತು ಹಾಕಿ ನೋಡಿ. ನಾನು ಹೇಳ್ದಾಗೆ ನೀವೇನಾದ್ರೂ ಮಾಡಿದ್ರಿ ಅಂದ್ರೆ ಕಳ್ಕೊಂಡಿರೋ ಅದೃಷ್ಟ ಮತ್ತೆ ಬರುತ್ತೆ. ಹೊಸ ಗ್ರಾಹಕರು ಜೊತೆಗೆ ಹಳೆ ಗ್ರಾಹಕರು ನಿಮ್ಮನ್ನ ಹುಡುಕೊಂಬರ್ತಾರೆ. ನಿಮ್ಮ ಕೆಲಸ ಚೆನ್ನಾಗಿ ಅಭಿವೃದ್ಧಿ ಆಗುತ್ತೆ. ಇನ್ನು ಮುಂದಿನ ಘಟ್ಟದ ಕಡೆ ನೀವು ಹೋಗ್ತೀರಾ. ಆ ಮಟ್ಟಕ್ಕೆ ಈ ಪರಿಹಾರ ನಿಧಿ ಒಂದು ಒಳ್ಳೆ ಜಯವನ್ನ ಕೊಡುತ್ತೆ.
ಆಗ್ಲೇ ಗುರುಗಳೇ, ನನ್ನ ಹೆಸರು ನಾಗರಾಜ್ ಪಟ್ಟಾಭಿ ಅಂತ. ನಾನು ಚೆನ್ನೈನಲ್ಲಿ ಟ್ರಾವೆಲ್ ಏಜೆನ್ಸಿ ಇಟ್ಕೊಂಡು ನಡೆಸ್ತಾ ಇದ್ದೀನಿ. ನನ್ನ ಆಫೀಸ್ ಯಾವಾಗ್ಲೂ ಆನ್ಲೈನ್ ಆಫ್ಲೈನ್ ಅಂತ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಆಗ್ತಿತ್ತು. ಸ್ಟಾಫ್ ಎಲ್ಲ ವರ್ಕ್ ಮಾಡ್ತಾನೆ ಇದ್ರು. ಈ ಮಟ್ಟಕ್ಕೆ ಚೆನ್ನಾಗಿ ನಡೀತಾ ಇದ್ದ ಬಿಸ್ನೆಸ್ಗೆ ಯಾರು ಕಣ್ಬಿತ್ತು ಅಂತ ಗೊತ್ತಿಲ್ಲ, ಏನಾಯ್ತು ಅಂತ ಗೊತ್ತಿಲ್ಲ. ನನ್ನ ಬಿಸ್ನೆಸ್ ಹಾಗೆ ಕೆಳಗ್ ಬೀಳೋದಕ್ಕೆ ಶುರುವಾಯ್ತು. ನಾನು ಆಫೀಸಲ್ಲಿ ಏನೇ ಮಾಡಿದ್ರು ಏಟಿನ ಮೇಲೆ ಏಟು. ನನಗೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಆಗ ನನ್ಗೊಂದ್ ನೆನಪಿಗೆ ಬಂತು. ಸ್ವಲ್ಪ ದಿನದ ಹಿಂದೆ ನಮ್ಮ ಸ್ನೇಹಿತರು ಒಬ್ರು ನಮ್ಮ ಆಫೀಸಿಗೆ ಬಂದಿದ್ರು. ಅವ್ರ ದೃಷ್ಟಿನೇ ಸರಿ ಇರ್ಲಿಲ್ಲ. ಎಷ್ಟು ಸಂಪಾದನೆ ಮಾಡ್ತೀಯಾ, ಎಷ್ಟು ಇನ್ಕಮ್ ಬರುತ್ತೆ, ಇದೇ ನಿನ್ ಸ್ವಂತ ಆಫೀಸ್ ಅಂತ ಈ ರೀತಿ ತುಂಬಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಇದೆಲ್ಲ ಯೋಚಿಸ್ ನೋಡಿದಾಗ ನನಗೆ ಕಣ್ಣು ದೃಷ್ಟಿ ಆಗಿರ್ಬೋದಾ ಅನ್ನೋ ಅನುಮಾನ ಬಂತು. ಕಣ್ಣು ದೃಷ್ಟಿಗೆ ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಒದ್ದಾಡ್ತಾ ಇದ್ದಾಗ ಗಜಮುಖ ದೃಷ್ಟಿ ಕವಚದ ಜಾಹೀರಾತ್ ನೋಡ್ದೆ. ಅದ್ರಲ್ಲಿದ್ದ ನಂಬರಿಂದ ಗುರುಗಳನ್ನ ಕಾಂಟ್ಯಾಕ್ಟ್ ಮಾಡಿ ಈ ಗಜಮುಖ ದೃಷ್ಟಿ ಕವಚನ ತರಿಸ್ಕೊಂಡೆ. ಆ ಕವಚದಲ್ಲಿ ಐದು ಚೀಲಗಳಿದ್ವು. ನಾಲ್ಕು ಶುಕ್ರವಾರ ಒಂದು ಅಮಾವಾಸ್ಯೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ಆಫೀಸು ಮತ್ತೆ ನನ್ನ ತಲೆಗೆ ಸುತ್ತಿ ನಡು ರಸ್ತೆನಲ್ಲಿಟ್ಟು ಅದನ್ನ ಸುಟ್ಟಾಕ್ದೆ. ಆಮೇಲೆ ಅದು ಮಾತ್ರ ಅಲ್ಲದೆ ಅದ್ರಲ್ಲಿ ಇನ್ನೊಂದು ಹಳದಿ ಕಲರ್ ಚೀಲ ಕೂಡ ಇತ್ತು. ಅದನ್ನ ವರಗಳ ಬೊಕ್ಕಸ ಅಂತ ಹೇಳಿದ್ರು. ಅದನ್ನ ಮುಂಬಾಗಿಲು ಕಟ್ಟಿ ಅಂತ ಕೂಡ ಹೇಳಿದ್ರು. ನಾನು ಹಾಗೆ ಅದನ್ನ ಕಟ್ಟಿದೆ. ಆಮೇಲೆ ಆನೆ ಕಣ್ಣಿನ ರೂಪದಲ್ಲಿರೋ ಡಾಲರ್, ನಾನಿದನ್ನ ಯಾವಾಗ್ಲೂ ಕತ್ಗೆ ಹಾಕೊಂಡೇ ಇದ್ದೆ. ಈ ಪರಿಹಾರ ಮಾಡೋದಕ್ಕೆ ಶುರು ಮಾಡಿದ ಸ್ವಲ್ಪ ದಿನದಲ್ಲೇ ನನ್ನ ವೃತ್ತಿನಲ್ಲಿ ಬಹಳ ದೊಡ್ಡ ಬೆಳವಣಿಗೆ ಕಾಣಿಸ್ತು. ಈ ಗಜಮುಖ ದೃಷ್ಟಿ ಕವಚ ಬಂದ ಮೇಲೆ ನನ್ನ ಸಂಪಾದನೆ ಹಲವು ಪಟ್ಟು ಹೆಚ್ಚಾಯ್ತು. ತುಂಬಾ ಲಾಭ ಬಂತು. ನನ್ನ ಹಳೆ ಸಾಲ ಎಲ್ಲ ಕೊಟ್ಟು ಮುಗಿಸ್ಬಿಟ್ಟೆ. ಈಗೆಲ್ಲ ಯಾರ ಕಣ್ಣು ದೃಷ್ಟಿ, ಯಾರ ಕೆಟ್ಟ ದೃಷ್ಟಿನೋ ನನ್ನನ್ನು ಏನೂ ಮಾಡಕ್ಕಾಗಲ್ಲ. ಇದಕ್ಕೆಲ್ಲ ಕಾರಣ ಗಜಮುಖ ದೃಷ್ಟಿ ಕವಚ.